ಕನ್ನಡ ಸಿನಿಮಾದಲ್ಲಿ ಅವರದೇ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂದರೆ ಅದು ಉಮಾಶ್ರೀ ಅಂತ ಹೇಳ್ಬೋದು. ಉಮಾಶ್ರೀ ಅವ್ರ ಬಗ್ಗೆ ಬಂದಿರೋ ಅತಿ ದೊಡ್ಡ ನೋವಿನ ಸುದ್ದಿ ಇದು. ಹಾಗಾದ್ರೆ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟಿ ಉಮಾಶ್ರೀ ಅವರು ಚಿತ್ರರಂಗ ಕಂಡಂಥ ಮೇರುನಾಯಕಿ ನಟಿ ಅಂತ ಕೂಡ ಹೇಳ್ಬೋದು. ಇನ್ನು ಮೇರುನಾಯಕಿ ನಟಿ ಇವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೀವು ನೋಡ್ತಾ ಇರ್ತೀರ. ಜೀ ಕನ್ನಡದಲ್ಲಿ ಬರ್ತಿರುವಂಥ ಅತಿ ದೊಡ್ಡ T R P number one ಸ್ಥಾನವನ್ನು ಕಾಯ್ದಿರಿಸಿಕೊಂಡಂಥ ಸೀರಿಯಲ್. ಇಂಥ ಸೀರಿಯಲ್ನಲ್ಲಿ ಪುಟ್ಟಕ್ಕನ ಪಾತ್ರ ಮಾಡಿದಂಥ ಪುಟ್ಟಕ್ಕನ ಮಕ್ಕಳಲ್ಲಿ ಉಮಾಶ್ರೀ ಅವರು ಸದ್ಯ ಅವರಿಗೆ ರಾಜೇಶ್ವರಿ ಮಾಡಿದಂಥ ಅಟ್ಟಹಾಸಕ್ಕೆ ಮತ್ತು ಆಕೆ ಮಾಡಿದಂಥ ಕುತಂತ್ರಕ್ಕೆ ಇವರಿಗೆ ಚಾಕು ಇರಿತ ಮೊದಲು ಮಾಡಿರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಈ ವಿಚಾರವನ್ನು ನಡೀತಾ ಇದ್ದ ಸಂದರ್ಭ ಆಸ್ಪತ್ರೆಗೆ ಕೂಡ ಸೇರಿಸಿರ್ತಾರೆ. ಸುಮಾರು ಹದಿನೈದು ದಿನಗಳ ಕಾಲ ಕೋಮಾದಲ್ಲಿ ಇದ್ದಂಥ ಉಮಾಶ್ರೀ ಅವರು ಚಿಕಿತ್ಸೆ ಫಲಕಾರಿಯಾಗಿ ವಾಪಸ್ ಬರ್ತಾರೆ ಅಂತ ಅಂದುಕೊಡ್ತಾರೆ ಪುಟ್ಟಕ್ಕನ ಸ್ನೇಹ ಮಗಳಾದಂಥ ಸ್ನೇಹ ಮತ್ತು ಅಳಿಯಾದಂಥ ಕಂಟಿಯವರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯರು ಬಂದು ನಾವು ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದೀವಿ, ಆದರೆ ಏನೇ ಮಾಡಿದ್ರು ಅವ್ರನ್ನ ಉಳಿಸಲು ಸಾಧ್ಯವಾಗಿಲ್ಲ, ಹಾಗಾಗಿ ಪುಟ್ಟಕ್ಕ ಏನಿಲ್ಲ ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿದಂಥ ಕಂಟಿ ಮತ್ತು ಸ್ನೇಹಗೆ ಭಾಳಷ್ಟು ದೊಡ್ಡ ನೋವಾಗುತ್ತೆ, ಶಾಕಿಂಗ್ ಕೂಡ ಆಗಿ ಹೋಗುತ್ತೆ. ಇನ್ನು ಇದೇ ವಿಚಾರವಾಗಿ ಪುಟ್ಟಕ್ಕನು ಕೂಡ ಸೀರಿಯಲ್ನಲ್ಲಿ ಅವರ ಅಭಿಮಾನಿಗಳು ದೊಡ್ಡ ಮಟ್ಟಿಗೆ ಶಾಕ್ ಆಗುತ್ತೆ. ಯಾಕೆಂದರೆ ಈ ಸೀರಿಯಲ್ಗೆ ಮುಕ್ತಾಯ ಆಗೋಗ್ತಿದೆಯಾ ಅಂತ ಎಂಬುದು ಇನ್ನೂ ಸಾಕಷ್ಟು ಜನಕ್ಕೆ ಅನುಮಾನ ಇದೆ. ಮತ್ತಷ್ಟು ಜನಕ್ಕೆ ಇದು ಅನುಮಾನ ಅನ್ನೋದಕ್ಕಿಂತನೂ ಕೂಡ ಈ ಸೀರಿಯಲ್ ಇವರ ಪಾತ್ರ ಮಾತ್ರ ಅಂತ್ಯ ಮಾಡ್ತಿದ್ರು ಅಂತ ಹೇಳ್ತಾರೆ. ಆದರೆ ಅಭಿಮಾನಿಗಳು ಮಾತ್ರ ದಯವಿಟ್ಟು ಏನಾದರೂ ಒಂದು ಟ್ವಿಸ್ಟ್ ಕೊಡಿ, ಪುಟ್ಟಕ್ಕನ ಮಾತ್ರ ಪಾತ್ರವನ್ನು ಅಂತ್ಯ ಮಾಡಲೇಬೇಡಿ ಅಂತ ಕೂಡ ಕೇಳ್ಕೊಳ್ತಿದ್ದಾರೆ.